ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Kusuma's vlog. ಇವತ್ತಿನ ವ್ಲಾಗಲ್ಲಿ ನಿಮ್ಗೆ ಆಲ್ರೆಡಿ ಹೇಳಿರೋ ಹಾಗೆ ಪಾರ್ಟ್ 2 ಆಗಿರುವಂತಹ ಶಾಪಿಂಗ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವರಲಕ್ಷ್ಮಿಗೆ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಅಂತ. ಸೊ ಬನ್ನಿ ನೋಡೋಣ ಏನೇನೆಲ್ಲ ಅಮ್ಮ ಪರ್ಚೇಸ್ ಮಾಡಿದ್ದಾರೆ ಅಂತ. ಸೊ ಇದು ಬಂದು ಆ್ಯಕ್ಚುಲಿ ಏನು ಅಂತ ನನಗೂ ಗೊತ್ತಿಲ್ಲ. ಇದು ಪಿಲ್ಲೋ ಕವರ್. ಸೊ ದಿಂಬಿಗೆಲ್ಲ ಹಾಕೋದಕ್ಕೋಸ್ಕರ ಹೊಸ ಹೊಸದನ್ನು ಹಾಕೋಣ ಅಂತ ಅಮ್ಮ ಪರ್ಚೇಸ್ ಮಾಡಿದ್ದಾರೆ. ಇದೆಲ್ಲ ಕೊಂಬೋಸೆ. 6 ಪಿಲ್ಲೋ ಕವರ್ಸ್ ಬಂದಿದೆ. ಡಿಸೈನ್ ಚೆನ್ನಾಗಿದೆ ಅಂತ ಅಮ್ಮ ಪರ್ಚೇಸ್ ಮಾಡಿದ್ದಾರೆ. ಸೊ ಈಗ ಆಲ್ಮೋಸ್ಟ್ ವರಲಕ್ಷ್ಮಿ ಫೆಸ್ಟಿವಲ್ಸ್ಗೆ ಮನೆ ಕ್ಲೀನ್ ಮಾಡ್ತೀರಾ, ಎಲ್ಲರೂ ಮನೆಗೂ ಇದು ಕಾಮನ್ ಇದ್ದಿದೆ ಅಲ್ವಾ, ಸೊ ಅದಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಆ್ಯಕ್ಚುಲಿ ಇದು ಅಪ್ಪ ಶರ್ಟ್. ಸೊ ಯೆಲ್ಲೋ ಕಲರ್ ಮಾಡಿದ್ದಾರೆ. ಆ್ಯಂಡ್ ಇದು ಕೂಡ ಪಿಲ್ಲೋ ಕವರ್ಸ್, ಈ ಥರ ಪಿಲ್ಲೋಸ್ಗೆ ಮಾಡಿದ್ದಾರೆ. ಸೊ ಬಾಕ್ಸ್ ಟೈಪ್ ಬರುತ್ತಲ್ಲ ಅಂತ ಕೂಡ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ ಕೇಸ್ ಹಾಕಿಲ್ಲ ಅಂದರೆ ಕೇಳೋದನ್ನು ಮರಿಬೇಡಿ, ಖಂಡಿತವಾಗ್ಲೂ ಇವಾಗ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆ್ಯಂಡ್ ಈ ಸಲ ಅಮ್ಮ ಫುಲ್ ರಾಯಲ್ ಬ್ಲೂ ಮಾಡಿಬಿಡೋಣ ಮನೆಗೆ ಅಂತ ಕರ್ಟನ್ಸ್ನೆಲ್ಲ ರಾಯಲ್ ಬ್ಲೂ ಕಲರು ಆರ್ಡರ್ ಮಾಡಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಪೋನ್ಸೋದಕ್ಕೆ ಅಂತ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ 5 ಫೀಟು ವಿಂಡೋಸ್ಗೆ ಹಾಕ್ತಾರೆ ಆ್ಯಂಡ್ 7 ಫೀಟು ಬಂದುಬಿಟ್ಟು ನಾರ್ಮಲ್ ಡೋರ್ಸ್ ಇರುತ್ತಲ್ವ, ಕಿಚನ್ ಡೋರ್ಸ್, ರೂಮ್ ಡೋರ್ಸ್, ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಸೊ ಎಲ್ಲ ಸೇಮೇ ಪ್ಯಾಟ್ರನ್ನೇ, 7 ಫೀಟು 5 ಫೀಟು ಎರಡೂ ಕೂಡ ಸೇಮ್ ಪ್ಯಾಟರ್ನಲ್ಲೇ ತರಿಸಿದ್ದಾರೆ. Because ಯಾಕಂದರೆ ಚೆನ್ನಾಗಿ ಕಾಣುತ್ತೆ ಮನೆಗೆಲ್ಲ ಒಂದೇ ಕಲರಲ್ಲಿ ಹಾಕಿದ್ರೆ ಅಂತ. ಪ್ರತಿ ಸಲ ಕರ್ಟನ್ಸ್ ಮಾಡುವಾಗೂ ಹೇಳ್ಬೇಕಂದ್ರೆ ಹೊಸ ಹೊಸ ತರಿಸ್ತಾನೆ ಇರ್ತಾರೆ ಪ್ರತಿ ಹಬ್ಬಕ್ಕೂ ಕೂಡ. ಅಮ್ಮ ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಇದೆಲ್ಲ 7 ಫೀಟ್. ಯಾ, ನಿಮಗೂ ಕೂಡ ಕರ್ಟನ್ಸ್ ಬೇಕಿದ್ರೆ ಫ್ಲಿಪ್ಕಾರ್ಟಲ್ಲಿ ತೊಗೊಳ್ಳಿ, because ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ಕೂಡ ಇದೆ. ಬೇಕು ಅಂತ ತಂದಿರುವಂತಹ ಒಂದು ಬೆಡ್ಶೀಟ್ಸು. ಇದಕ್ಕೆ ಪಿಲ್ಲೋ ಕವರ್ಸ್ ಕೊಟ್ಟಿದ್ದಾರೆ. ಪಿಲ್ಲೋ ಕವರ್ಸ್ನ ಕೂಡ ಕೊಟ್ಟಿದ್ದಾರೆ. ಸಿ, ಎಷ್ಟು ಎರಡು ಪಿಲ್ಲೋ ಕವರ್ಸ್ ಈ ಥರದ್ದು ಕೊಟ್ಟಿದ್ದಾರೆ. ಅದೇ ದೊಡ್ಡ ದೊಡ್ಡ ದಿಂಬು ಬರುತ್ತಲ್ವ ಅದಕ್ಕೆ. ಇನ್ನು ಮಿಕ್ಕಿದ್ದು ಬಂದು ಸ್ಮಾಲ್ ಪಿಲ್ಲೋ ಕವರ್ಸ್ ಕೊಟ್ಟಿದ್ದಾರೆ. ಪ್ಲಸ್ this one 4 ಇದೆ. ಚಿಪ್ ಸಿಸ್ಟಮ್ ಕೊಟ್ಟಿಲ್ಲ, ಅದೊಂದೇ ಬೇಜಾರಾಗಿದ್ದು. ಹಿಂದೆಗಡೆ ಚಿಪ್ ಸಿಸ್ಟಮ್ ಕೊಟ್ಟರೆ ಹಾಕೋದಕ್ಕೂ ಈಸಿ ಆಗುತ್ತೆ ಆ್ಯಂಡ್ ಈಚೆ ಏನೂ ಬರಲ್ಲ ಅದು. ಫಸ್ಟ್ ಬಂದು ಯಾರೇ ಫಸ್ಟ್ ಒಳಗಡೆ ಬರಬೇಕಂದ್ರೂ ದೆಲ್ಸಿ ಹೇಗಿದೆ ಎಂಟ್ರೆನ್ಸ್ ಅಂತ. ಸೊ ಅದಕ್ಕೆ ಒಂದು ಮ್ಯಾಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ, ಒಂಥರ ಡಿಸೈನ್ ಆ್ಯಂಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಮನೆಗೆ ಪ್ರಾಡಕ್ಟ್ ಮಾಡಬೇಕು ಪರ್ಚೇಸ್ ಅಂತ ಅಂದರೆ ನೋಡಿ, ನೀವು ಕೂಡ ಪರ್ಚೇಸ್ ಮಾಡಿ. ಇದು ಆ್ಯಕ್ಚುಲಿ ತುಂಬ ದೊಡ್ಡದಾಗಿ ಕೂಡ ಇದೆ. ನೀವು ಕೂಡ ಪ್ರಾಡಕ್ಟ್ ಬೇಕಿದ್ದರೆ ಪರ್ಚೇಸ್ ಮಾಡಿಕೊಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. I think ಈಗ ಆಲ್ರೆಡಿ ಎಲ್ಲರ ಮನೇಲೂ ಮನೆ ಕ್ಲೀನಿಂಗ್ ಶುರುವಾಗಿರುತ್ತೆ. ಇದು ಬಂದು ಮಂಚದ ಮೇಲೆ ಹಾಕೋದಕ್ಕೋಸ್ಕರ. ಡಿಸೈನ್ ಪ್ಯಾಟರ್ನ್ ಎಲ್ಲ ಚೆನ್ನಾಗಿದೆ ಅಲ್ವಾ, ಕ್ಲಾತು ಕೂಡ ಚೆನ್ನಾಗಿದೆ. ಇದಕ್ಕೂ ಕೂಡ ಎರಡು ಪಿಲ್ಲೋ ಕವರ್ ಕೊಟ್ಟಿದ್ದಾರೆ. ಎಷ್ಟು ನೋಡಿ, ಈ ಥರ ಪಿಲ್ಲೋ ಕವರ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಬರೋದು ಮನೆಗೆ ಏನೇನು ಬೇಕು ಅಂತಾನೆ ಅಮ್ಮ ಫಸ್ಟ್ ಪರ್ಚೇಸ್ ಮಾಡೋದು. ಆಮೇಲೆ ನಾವು ಹೇಗೆ ರೆಡಿ ಆಗೋದು, ನಮಗೇನೇನು ಬೇಕಾಗುತ್ತೆ ಅಂತ ನೆಕ್ಸ್ಟ್ ಪರ್ಚೇಸ್ ಮಾಡ್ತಾರೆ. ಬಂದು ಟೇಬಲ್ ಮೇಲೆ ಹಾಕೋದಕ್ಕೆ, ನಾವು ಲಂಚ್ ಮಾಡ್ತೀವಲ್ಲ ಡೈನಿಂಗ್ ಟೇಬಲ್, ಅದ್ರ ಮೇಲೆ ಹಾಕೋದಕ್ಕೆ ಅಂತ ತಂದಿರೋದು. ಅದೇನೋ ಗೊತ್ತಿಲ್ಲ, ಅಮ್ಮ ಯಾವಾಗಲೂ ಇದೇ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ತಾರೆ. Because ಅದೇನೋ ಫ್ರೂಟ್ಸ್ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ 16 to 40 ಇರುತ್ತೆ ಇದು. ಬಿಟ್ಟು ನೀಟಾಗಿರುತ್ತೆ. ನಾವು ತಿಂದು ಗಲೀಜೆಲ್ಲ ಆದರೆ ಕವರ್ ಮಾತ್ರ ಚೇಂಜ್ ಮಾಡ್ಬೋದು, ಇಲ್ಲ ಅಂದರೆ ಡೈನಿಂಗ್ ಟೇಬಲ್ ಫುಲ್ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲ, ಇನ್ನೂ ಒಂಥರ ಸೆಟ್ ಕರ್ಟನ್ನ ಮಾಡಿದ್ದಾರೆ ಅಂತ. ಸೊ ಈ ಥರ ಆ್ಯಕ್ಚುಲಿ ಇದು ಬಂದು ರಾಯಲ್ ಬ್ಲೂನೇ, ಬಟ್ ಇದು ಕಾಂಬಿನೇಷನ್ ನೋಡಿ, ಕಲರ್ ಕಾಂಬಿನೇಷನ್ ಎರಡಿದೆ. ಸೊ ಅದಕ್ಕೋಸ್ಕರ ತೋರಿಸ್ತೀನಿ ನಿಮಗೆ. ಅದು ಕೂಡ ಸೇಮ್ ಕ್ಲಾತೆ, ಇದು ಕೂಡ ಸೇಮ್ ಕ್ಲಾತೆ, ಬಟ್ ಜಸ್ಟ್ ಕಲರ್ ಕಾಂಬಿನೇಷನ್ change ಇದೆ. ಇದು ಕೂಡ 7 ಫೀಟ್, ಇದು ಕೂಡ 7 ಫೀಟ್. ಆ್ಯಕ್ಚುಲಿ ಓಕೆ, ಇವತ್ತು ನಿಮಗೆ ಇಷ್ಟೆಲ್ಲ ತೋರಿಸಿದ್ದೀನಿ. ಮನೆಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ನ ಮಾತ್ರ ನಾನು ನಿಮಗೆ ಇವತ್ತು ತೋರಿಸಿದ್ದೀನಿ. ನಾನು ನೆಕ್ಸ್ಟ್ ಪಾರ್ಟ್ 3ಯಲ್ಲಿ ನಾನು ನಿಮಗೆ ಏನೇನೆಲ್ಲ ನಾವು ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ, ವರಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಯಾವ ಥರ ಸ್ಯಾರಿ ಪರ್ಚೇಸ್ ಮಾಡಿದ್ವಿ, ಜ್ಯುವೆಲ್ರೀಸ್ ಏನೆಲ್ಲ ಪರ್ಚೇಸ್ ಮಾಡಿದ್ವಿ, ಇನ್ನು ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟು ಪಾರ್ಟ್ 3 ಆದಂತಹ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಷ್ಟೇ ಅಲ್ಲ, ನಿಮ್ಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಕಂಪ್ಲೀಟಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮತ್ತು ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಇಷ್ಟ ಆಗಿದೆ ಅದರ ಲಿಂಕ್ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತವಾಗ್ಲೂ ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ.
ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಡೆಫಿನೆಟ್ಲಿ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, keep watching Kusuma's vlog.